VOICE OF PUBLIC ವೀಕ್ಷಕರಿಗೆ ನನ್ನ ಆತ್ಮೀಯ ಸ್ವಾಗತ. ಇಂದು ನಾನು ಹೇಳ ಹೊರಟಿರುವ ವಿಚಾರ ಪಣಂಬೂರಿನಲ್ಲಿ ಬೀಡಾಡಿ ದನಗಳ ಹಾವಳಿಯ ಬಗ್ಗೆ. ಸುರತ್ಕಲ್ ಸಮೀಪದ ಪಣಂಬೂರಿನಲ್ಲಿ ನವೆಂಬರ್ 15ರಂದು ಸಂಭವಿಸಿದ ಭೀಕರ ಸರಣಿ ಅಪಘಾತದಲ್ಲಿ ಮೂವರು ಸ್ಥಳದಲ್ಲಿಯೇ ಪ್ರಾಣ ಕಳೆದುಕೊಂಡಿದ್ದರು. ಆಟೋ ಚಾಲಕ ಉಳ್ಳಾಲ ನಿವಾಸಿ ಮೊಹಮ್ಮದ್ ಕುಂಞಿ, ಕೊಣಾಜೆ ಮೊಂಟೆಪದವು ನಿವಾಸಿಗಳಾದ ಅಬೂಬಕರ್ ಹಾಗೂ ಇಬ್ರಾಹಿಂ ಸ್ಥಳದಲ್ಲೇ ಮೃತಪಟ್ಟರೆ, ಇನ್ನೋವಾ ಕಾರಿನ ಪ್ರಯಾಣಿಕ ಆನಂದ್ ಸನಿಲ್ ಗಂಭೀರ ಗಾಯಗೊಂಡಿದ್ದರು. ಈ ಭೀಕರ ಅಪಘಾತಕ್ಕೆ ಕಾರಣ ಒಂದು ಬೀಡಾಡಿ ದನ. ಹೌದು, ಪಣಂಬೂರು ಬಳಿ ಬೀಡಾಡಿ ದನವೊಂದು ಏಕಾಏಕಿ ರಸ್ತೆ ಮಧ್ಯೆ ಬಂದಿದ್ದು, ಈ ವೇಳೆ ಅದರ ಹಿಂದಿನಲ್ಲಿದ್ದ ಬುಲೆಟ್ ಟ್ಯಾಂಕರ್ನವ ಒಮ್ಮೆಲೆ ಬ್ರೇಕ್ ಹಾಕಿದ್ದ. ಆಗ ಬುಲೆಟ್ ಟ್ಯಾಂಕರ್ ನುಗ್ಗಿ ಬಂದಿದ್ದು ಇನ್ನೋವಾ ಕಾರು ಹಾಗೂ ರಿಕ್ಷಾಗೆ ಡಿಕ್ಕಿ ಹೊಡೆದು ಸರಣಿ ಅಪಘಾತ ಸಂಭವಿಸಿತ್ತು. ಇದರಿಂದ ರಿಕ್ಷಾ ಅಪ್ಪಚ್ಚಿ ಹಾಕಿ ಮೂವರು ಸ್ಥಳದಲ್ಲಿಯೇ ಮೃತಪಟ್ಟಿದ್ದರು. ಪಣಂಬೂರು ಭಾಗದಲ್ಲಿ ಹಲವಾರು ಬೀಡಾಡಿ ದನಗಳಿದ್ದು ಇವುಗಳಿಂದ ಸಾಕಷ್ಟು ರಸ್ತೆ ಅಪಘಾತ ಸಂಭವಿಸಿದೆ. ಆದರೆ ಮೊನ್ನೆ ಅಷ್ಟು ಭೀಕರ ಅಪಘಾತ ನಡೆದರೂ ಗೋವುಗಳನ್ನು ಹಿಡಿದು ಗೋಶಾಲೆಗೆ ಒಪ್ಪಿಸುವ ಕೆಲಸವನ್ನು ಪಶುಸಂಗೋಪನಾ ಇಲಾಖೆಯಾಗಲಿ ಹಿಂದೂ ಸಂಘಟನೆಯಾಗಲಿ ಮಾಡಿಲ್ಲ ಎಂಬ ಗಂಭೀರ ಆರೋಪ ಕೂಡ ಕೇಳಿಬಂದಿದೆ. ಗೋವುಗಳು ಹಠಾತ್ ರಸ್ತೆ ಮಧ್ಯೆ ಬಂದಾಗ ಚಾಲಕರಿಗೆ ಗೊಂದಲವಾಗಿ ಅನೇಕ ಅಪಘಾತಗಳು ನಡೆದಿವೆ. ಆದರೆ ಮೊನ್ನೆ ಅಷ್ಟೊಂದು ಭೀಕರ ಅಪಘಾತ ನಡೆದರೂ ಸಂಬಂಧಪಟ್ಟವರಿಗೆ ಇನ್ನೂ ಬುದ್ಧಿ ಬಂದಿಲ್ಲ. ಇಲ್ಲಿದ್ದ ಹಲವಾರು ಗೋವುಗಳು ಈಗಾಗಲೇ ಗೋಕಳ್ಳರ ಪಾಲಾಗಿದೆ. ಮುಖ್ಯವಾಗಿ ಗೋವುಗಳ ಮೇಲೆ ಅತೀವ ಪ್ರೀತಿ ಇರುವ ಹಿಂದೂ ಸಂಘಟನೆಗಳ ಮುಖಂಡರು ಕೂಡ ಈ ಗೋವುಗಳನ್ನು ಹಿಡಿದು ಗೋಶಾಲೆಗೆ ಒಪ್ಪಿಸುವ ಕೆಲಸ ಇನ್ನೂ ಯಾಕೆ ಮಾಡಿಲ್ಲ ಎಂದು ಸಾರ್ವಜನಿಕರು ಪ್ರಶ್ನಿಸಲಾರಂಭಿಸಿದ್ದಾರೆ.